Hello guys, welcome back to my channel. ಇವತ್ತು ನಾನು ನಿಮಗೆ ಮಾವಿನ ಹಣ್ಣಲ್ಲಿ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಎರಡು ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ನಾನು ಹಾಲು ತೊಗೊಂಡಿದ್ದೀನಿ, ಆ್ಯಂಡ್ ಒಂದು ಸ್ವಲ್ಪ ನಾನು ಐಸ್ ಕ್ಯೂಬ್ಸ್ ತೊಗೊಂಡಿದ್ದೀನಿ, ಮತ್ತು ಅದಾದಮೇಲೆ ನಾನು ಶುಗರ್ ತೊಗೊಂಡಿದ್ದೀನಿ. ಸೊ ಈಗ ನಾನು ಮಾವಿನ ಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೋತೀನಿ, ಬನ್ನಿ. ಸೊ ಮಾವಿನನ್ನ ನಾವು ಸ್ಮಾ ಸ್ಮಾಲ್ ಸ್ಮಾಲ್ ಪೀಸಸಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಸೊ ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ನಿಮಗೆ ಈಸಿಯಾಗಿ ತೋರಿಸ್ತೀನಿ ನೋಡಿ. ಸೊ ಈ ಥರ ಸ್ಮಾಲ್ ಪೀಸಸ್ ನಾವು ಹಿಂಗೆ ಕಟ್ ಮಾಡಿ ಜಾರ್ಗೆ ಹಾಕ್ಕೊಳ್ಳೋಣ. ಸೊ ನಾನು ಒಂದು ಜಾರ್ ತಗೋತಾ ಇದ್ದೀನಿ. You can take. So guys, ಮಾವಿನ ಕಟ್ ಮಾಡಿದ್ದೀನಿ. ಇದಕ್ಕೆ ನಾನು ಹಾಲು ಹಾಕ್ತಾಯಿದ್ದೀನಿ. ನಿಮ್ಗೆ ತೋರಿಸ್ದಂಗೆ ಅರ್ಧ ಕಪ್ಪಷ್ಟು ನಾನು ಹಾಲು ಹಾಕ್ತೆ. ಆ್ಯಂಡ್ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ತೀನಿ. ಮತ್ತು ಇದಾದಮೇಲೆ ನಾನು ಕೆಲವೊಂದು ಐಸ್ ಕ್ಯೂಬ್ಸ್ ಹಾಕ್ತೀನಿ. ಅದು ಆ್ಯಕ್ಚುಲಿ ಕರ್ಗೋಗಿದೆ. ಸೊ ಇದನ್ನು ನಾನು ಇವಾಗ ಗ್ರೈಂಡ್ ಮಾಡ್ಕೋತೀನಿ. ಗೈಸ್, ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇವಾಗ ನಾನು ಒಂದೊಂದು